ಓಂ ಶಾಂತಿ. ಮುರಳಿಯ ದಿನಾಂಕ 28-3-2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಬಹಳ ಅದೃಷ್ಟವಂತರಾಗಿದ್ದೀರ. ಏಕೆಂದರೆ ತಮಗೆ ತಂದೆಯ ನೆನಪಿನ ವಿನಃ ಮತ್ಯಾವುದೇ ಚಿಂತೆ ಇಲ್ಲ. ಈ ಬ್ರಹ್ಮ ತಂದೆಗಂತೂ ಮತ್ತೆಯೂ ಬಹಳಷ್ಟು ವಿಚಾರಗಳು ನಡೆಯುತ್ತಿರುತ್ತವೆ. ಪ್ರಶ್ನೆ: ತಂದೆಯ ಬಳಿ ಯಾರು ಸುಪುತ್ರ ಮಕ್ಕಳಿದ್ದಾರೆ, ಅವರ ಗುರುತುಗಳು ಏನಾಗಿರುತ್ತವೆ? ಉತ್ತರ: ಅವರು ಎಲ್ಲರ ಬುದ್ಧಿಯೋಗವನ್ನು ಒಬ್ಬ ತಂದೆಯ ಜೊತೆ ಜೋಡಿಸುವ ಸೇವೆ ಮಾಡುತ್ತಿರುತ್ತಾರೆ, ಸರ್ವಿಸೆಬಲ್ ಆಗಿರುತ್ತಾರೆ, ಒಳ್ಳೆಯ ರೀತಿ ಓದಿ ಅನ್ಯರಿಗೂ ಓದಿಸುತ್ತಾರೆ, ತಂದೆಯ ಹೃದಯವನ್ನು ಗೆದ್ದಿರುತ್ತಾರೆ. ಅಂತಹ ಸುಪುತ್ರ ಮಕ್ಕಳೇ ತಂದೆಯ ಹೆಸರನ್ನು ಪ್ರಸಿದ್ಧ ಮಾಡುತ್ತಾರೆ. ಯಾರು ಪೂರ್ಣವಾಗಿ ಓದುವುದೇ ಇಲ್ಲ, ಅಂದರೆ ಪುರುಷಾರ್ಥವನ್ನೇ ಮಾಡುವುದಿಲ್ಲ, ಅವರು ಅನ್ಯರನ್ನು ಸಹ ಕೆಡಿಸುತ್ತಾರೆ. ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಗೀತೆ: ತಂದೆ ತಾಯಿಯ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಓಂ ಶಾಂತಿ. ಪ್ರತಿಯೊಂದು ಮನೆಯಲ್ಲಿ ತಂದೆ ತಾಯಿ ಮತ್ತು ಇಬ್ಬರು ಅಥವಾ ನಾಲ್ಕು ಜನ ಮಕ್ಕಳಿರುತ್ತಾರೆ, ಮತ್ತೆ ಆಶೀರ್ವಾದವನ್ನು ಬೇಡುತ್ತಾರೆ. ಅದೆಲ್ಲ ಹದ್ದಿನ ಮಾತಾಗಿದೆ. ಈ ಹದ್ದಿಗೋಸ್ಕರ ಗಾಯನವೂ ಸಹ ಇದೆ. ಬೇಹದ್ದಿನ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೇವೆ. ಅವರು ಹದ್ದಿನ ತಂದೆ ತಾಯಿಯಾಗಿದ್ದಾರೆ. ಅವರ ಆಶೀರ್ವಾದ ಅಂದರೆ ಹದ್ದಿನ ತಂದೆ ತಾಯಿಯ ಆಶೀರ್ವಾದವನ್ನು ಪಡೆಯಿರಿ. ಈ ಗಾಯನವಿದೆ. ಇವರು ಬೇಹದ್ದಿನ ತಂದೆ ತಾಯಿಯಾಗಿದ್ದಾರೆ. ಅವರು ಹದ್ದಿನ ತಂದೆ ತಾಯಿ ಮಕ್ಕಳನ್ನು ಸಂಭಾಲನೆ ಮಾಡುತ್ತಾರೆ, ನಂತರ ಶಿಕ್ಷಕರು ಓದಿಸುತ್ತಾರೆ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಇವರು ಬೇಹದ್ದಿನ ತಂದೆ ತಾಯಿಯಾಗಿದ್ದಾರೆ, ಬೇಹದ್ದಿನ ಶಿಕ್ಷಕ ಬೇಹದ್ದಿನ ಸದ್ಗುರುವಾಗಿದ್ದಾರೆ, ಸುಪ್ರೀಂ ಫಾದರ್ ಟೀಚರ್ ಸದ್ಗುರುವಾಗಿದ್ದಾರೆ. ಸತ್ಯವನ್ನ ಹೇಳುವವರು ಸತ್ಯವನ್ನು ಕಲಿಸುವವರಾಗಿದ್ದಾರೆ. ಮಕ್ಕಳಲ್ಲಂತೂ ನಂಬರ್ ವಾರ್ ಇದ್ದೇ ಇದ್ದೀರಾ ಅಲ್ವಾ? ಲೌಕಿಕ ಮನೆಯಲ್ಲಿ ಇಬ್ಬರು ಅಥವಾ ನಾಲ್ಕು ಜನ ಮಕ್ಕಳಿರುತ್ತಾರೆ ಅಂದಾಗ ಅವರನ್ನು ಸಹ ಎಷ್ಟು ಸಂಭಾಲನೆ ಮಾಡಬೇಕಾಗುವುದು. ಇಲ್ಲಿ ಎಷ್ಟೊಂದು ಜನ ಮಕ್ಕಳಿದ್ದೀರಾ, ಎಷ್ಟೊಂದು ಸೇವಾ ಕೇಂದ್ರಗಳಿಂದ ಮಕ್ಕಳ ಸಮಾಚಾರ ಬರುತ್ತದೆ. ಈ ಮಗು ಈ ರೀತಿ ಇದ್ದಾರೆ, ಇವರು ಶೈತಾನಿ ಮಾಡುತ್ತಾರೆ, ಇವರು ಬೇಜಾರು ಮಾಡಿಸುತ್ತಾರೆ, ವಿಘ್ನಗಳನ್ನು ಹಾಕುತ್ತಾರೆ ಎಂದು ಅನೇಕ ವಿಚಾರಗಳು ಬಾಬರವರ ಬಳಿ ಸಮಾಚಾರಗಳು ಬರುತ್ತಿರುತ್ತವೆ. ಈ ತಂದೆಗಂತೂ ಚಿಂತೆ ಇರುತ್ತೆ ಅಲ್ವಾ, ಬ್ರಹ್ಮ ಬಾಬರವರಿಗೆ ಪ್ರಜಾಪಿತ ಅಂತೂ ಇವರಾಗಿದ್ದಾರೆ ಅಲ್ವಾ. ಎಷ್ಟೊಂದು ಜನ ಮಕ್ಕಳ ವಿಚಾರವಿರುತ್ತದೆ. ಆದ್ದರಿಂದಲೇ ತಂದೆ ಹೇಳುತ್ತಾರೆ, ತಾವು ಮಕ್ಕಳು ಒಳ್ಳೆಯ ರೀತಿ ತಂದೆಯ ನೆನಪಿನಲ್ಲಿ ಇರಬಹುದು. ಒಂದು ಚಿಂತೆಯಂತೂ ಇದ್ದೇ ಇದೆ, ಅಂದ್ರೆ ಬಾಬರವರನ್ನ ನೆನಪು ಮಾಡಬೇಕು, ಪುರುಷಾರ್ಥ ಮಾಡಬೇಕು ಅಂತ. ಮತ್ತೆ ಸೇವೆಯ ವಿಚಾರಗಳು ಎಷ್ಟೊಂದು ಸಾವಿರಾರು ವಿಚಾರಗಳು ಬೇರೆದು ಇರುತ್ತೆ, ಸರ್ವಿಸ್ ಬಗ್ಗೆ, ಪರಿವಾರದ ಬಗ್ಗೆ. ಎಷ್ಟೊಂದು ಮಕ್ಕಳನ್ನು ಸಂಭಾಲನೆ ಮಾಡಬೇಕಾಗತ್ತೆ. ಮಾಯೆಯಂತೂ ಬಹಳ ದೊಡ್ಡ ಶತ್ರುವಾಗಿದೆ ಅಲ್ವಾ. ಒಳ್ಳೆಯ ರೀತಿ ಕೆಲವ್ರಿಗಂತೂ ಚರ್ಮನೇ ಬಿಡಿಸ್ಬಿಡುತ್ತೆ ಅಂತಾರೆ ಬಾಬ್ರವರು. ಕಾಲು ತಾರ್ದೈತಿ ಹೇ, ಕೆಲವ್ರಿಗಂತೂ ಮೂಗಿಡ್ಕೊಂಡ್ಬಿಡುತ್ತೆ, ಕೆಲವ್ರಿಗೆ ಜುಟ್ಟಿಡ್ಕೊಂಡ್ಬಿಡತ್ತೆ. ಇಷ್ಟೆಲ್ಲ ವಿಚಾರ ಅಂತೂ ಮಾಡಲೇಬೇಕಾಗತ್ತೆ. ಮತ್ತೆಯೂ ಬೇಹದ್ದಿನ ತಂದೆಯ ನೆನಪಿನಲ್ಲಿ ಇರಬೇಕು. ತಾವಂತೂ ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೀರಾ, ತಾವು ತಿಳಿದುಕೊಂಡಿದ್ದೀರಾ, ನಾವು ತಂದೆಯ ಶ್ರೀಮತದಂತೆ ನಡೆದು ತಂದೆಯಿಂದ ಪೂರ್ಣ ಆಸ್ತಿಯನ್ನು ಏಕೆ ಪಡೆಯಬಾರದು? ಎಲ್ಲರೂ ಏಕರಸವಾಗಿ ನಡೆಯುವುದಿಲ್ಲ, ಏಕೆಂದರೆ ರಾಜ್ಯ ಸ್ಥಾಪನೆಯಾಗುತ್ತಿದೆ. ಬೇರೆ ಯಾರ ಬುದ್ಧಿಯಲ್ಲಿಯೂ ಇದು ಬರಲು ಸಾಧ್ಯವಿಲ್ಲ. ಇದಾಗಿದೆ ಬಹಳ ಶ್ರೇಷ್ಠ ವಿದ್ಯಾಭ್ಯಾಸ. ರಾಜ್ಯ ಭಾಗ್ಯ ಸಿಕ್ಕಿತೆಂದರೆ ಗೊತ್ತೇ ಆಗುವುದಿಲ್ಲ ರಾಜ್ಯ ಭಾಗ್ಯ ಹೇಗೆ ಸ್ಥಾಪನೆಯಾಯಿತೆಂದು. ಈ ರಾಜ್ಯ ಭಾಗ್ಯದ ಸ್ಥಾಪನೆ ಆಗುವುದು ಬಹಳ ಅದ್ಭುತವಾಗಿದೆ. ಈಗ ತಾವು ಅನುಭವಿಗಳಾಗಿದ್ದೀರಾ. ಮೊದಲು ಇವರಿಗೂ ಸಹ ಗೊತ್ತಿರಲಿಲ್ಲ ನಾನೇನಾಗಿದ್ದೆ ಮತ್ತೆ ಹೇಗೆ 84 ಜನ್ಮಗಳನ್ನ ಪಡೆದೆ ಎಂಬುದು ಬ್ರಹ್ಮ ತಂದೆಗೂ ಗೊತ್ತಿರಲಿಲ್ಲ. ಈಗ ಅರ್ಥ ಆಗ್ತಾ ಇದೆ, ಈಗ ತಿಳುವಳಿಕೆಯಲ್ಲಿ ಬಂದಿದೆ. ತಾವು ಸಹ ಹೇಳುತ್ತೀರಾ, ಬಾಬಾ ತಾವು ಅವರೇ ಆಗಿದ್ದೀರಾ. ಅಂದ್ರೆ ಕಲ್ಪದ ಮೊದಲು ಯಾವ ತಂದೆ ನಮಗೆ ಓದಿಸಿದ್ರು, ಪಾಲನೆ ಕೊಟ್ಟಿದ್ರು ಅವರೇ ಆಗಿದ್ದಾರೆ. ಇದು ತುಂಬಾ ತಿಳಿದುಕೊಳ್ಳುವಂತಹ ಮಾತಾಗಿದೆ. ಈ ಸಮಯದಲ್ಲಿಯೇ ತಂದೆ ಬಂದು ಎಲ್ಲ ಮಾತುಗಳನ್ನು ತಿಳಿಸುತ್ತಾರೆ. ಈ ಸಮಯದಲ್ಲಿ ಬಲೆ ಯಾರೆಷ್ಟೇ ಲಕ್ಷಾಧೀಶರು ಕೋಟ್ಯಾಧೀಶರಿರಬಹುದು, ತಂದೆ ಹೇಳುತ್ತಾರೆ, ಈ ಹಣ ಆಸ್ತಿ ಏನೂ ಇದೆ ಈ ಪ್ರಪಂಚದಲ್ಲಿ ಸ್ಥೂಲವಾಗಿ ಎಲ್ಲವೂ ಮಣ್ಣಿನಲ್ಲಿ ಸೇರಿ ಹೋಗುವುದು. ಬಾಕಿ ಸಮಯವೂ ಸಹ ಎಷ್ಟಿದೆ. ಪ್ರಪಂಚದ ಸಮಾಚಾರಗಳನ್ನು ತಾವು ರೇಡಿಯೋಗಳ ಮೂಲಕ, ಪತ್ರಿಕೆಗಳ ಮೂಲಕ ಕೇಳುತ್ತಿರುತ್ತೀರಾ, ಏನೆಲ್ಲ ನಡೆಯುತ್ತಿದೆ. ದಿನ ಪ್ರತಿದಿನ ಬಹಳಷ್ಟು ಜಗಳಗಳು, ಕಲಹಗಳು ವೃದ್ಧಿ ಆಗುತ್ತಿರುತ್ತವೆ. ಎಲ್ಲ ಹೆಚ್ಚಾಗ್ತಾನೆ ಹೋಗುತ್ತೆ. ಎಲ್ಲರೂ ಪರಸ್ಪರದಲ್ಲಿ ಜಗಳ ಮಾಡಿಕೊಳ್ಳುತ್ತಾ, ಕಲಹ ಮಾಡಿಕೊಳ್ಳುತ್ತಾ ಶರೀರವನ್ನೇ ಬಿಡುತ್ತಾರೆ, ಸಾಯುತ್ತಾರೆ. ತಯಾರಿಗಳು ಸಹ ಅಂತಹದ್ದೇ ಮಾಡುತ್ತಿದ್ದಾರೆ. ಇದರಿಂದ ಅರ್ಥವಾಗತ್ತೆ, ಈಗ ಯುದ್ಧ ಪ್ರಾರಂಭವಾಯಿತೆಂದರೆ ಆಯಿತು. ಪ್ರಪಂಚದವರು ತಿಳಿದುಕೊಂಡಿಲ್ಲ ಇದು ಏನು ನಡೆಯುತ್ತಿದೆ, ಏನಾಗಲಿದೆ ಎಂದು. ನಿಮ್ಮಲ್ಲಿಯೂ ಸಹ ಬಹಳ ಕಡಿಮೆ ಜನ ಇದ್ದೀರಾ ಪೂರ್ಣವಾಗಿ ತಿಳಿದುಕೊಳ್ಳುವವರು ಮತ್ತು ಖುಷಿಯಲ್ಲಿ ಇರುವವರು. ಈ ಪ್ರಪಂಚದಲ್ಲಿ ಬಾಕಿ ಸ್ವಲ್ಪ ದಿನಗಳಿಗಾಗಿ ನಾವು ಇರುತ್ತೇವೆ. ಈಗ ನಾವು ಕರ್ಮಾತೀತ ಅವಸ್ಥೆಯಲ್ಲಿ ಹೋಗಬೇಕು. ಪ್ರತಿಯೊಬ್ಬರು ತಮಗಾಗಿ ಪುರುಷಾರ್ಥ ಮಾಡಬೇಕು. ತಾವಂತೂ ಪುರುಷಾರ್ಥ ಮಾಡುತ್ತೀರಾ ತಮಗಾಗಿ. ಯಾರೆಷ್ಟು ಮಾಡುತ್ತೀರಾ ಅಷ್ಟು ಫಲವನ್ನು ಪಡೆಯುತ್ತೀರಾ. ತಮ್ಮ ಪುರುಷಾರ್ಥ ಮಾಡಬೇಕು ಮತ್ತು ಅನ್ಯರಿಗೂ ಪುರುಷಾರ್ಥ ಮಾಡಿಸಬೇಕು, ಮಾರ್ಗವನ್ನು ತೋರಿಸಬೇಕು. ಈ ಹಳೆಯ ಪ್ರಪಂಚ ಸಮಾಪ್ತಿಯಾಗಲಿದೆ. ಈಗ ತಂದೆ ಬಂದಿದ್ದಾರೆ ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡಲು. ಅಂದಾಗ ಈ ವಿನಾಶವಾಗುವ ಮೊದಲು ತಾವು ಹೊಸ ಪ್ರಪಂಚಕ್ಕಾಗಿ ವಿದ್ಯಾಭ್ಯಾಸವನ್ನು ಮಾಡಿರಿ. ಭಗವಾನು ವಾಚ, ನಾನು ನಿಮಗೆ ರಾಜಯೋಗವನ್ನು ಕಲಿಸುತ್ತಿದ್ದೇನೆ. ಮುದ್ದು ಮಕ್ಕಳೇ, ನೀವು ಭಕ್ತಿಯನ್ನ ಬಹಳಷ್ಟು ಮಾಡಿದ್ದೀರಾ. ಅರ್ಧ ಕಲ್ಪ ತಾವು ರಾವಣ ರಾಜ್ಯದಲ್ಲಿ ಇದ್ರಿ ಅಲ್ವಾ? ಇದು ಸಹ ಯಾರಿಗೂ ಗೊತ್ತಿಲ್ಲ. ರಾಮ ಎಂದು ಯಾರಿಗೆ ಹೇಳಲಾಗುವುದು? ರಾಮ ರಾಜ್ಯದ ಸ್ಥಾಪನೆ ಹೇಗಾಗುವುದು? ಈ ಎಲ್ಲ ತಾವು ಬ್ರಾಹ್ಮಣರೇ ತಿಳಿದುಕೊಂಡಿದ್ದೀರಾ. ನಿಮ್ಮಲ್ಲಿಯೂ ಸಹ ಕೆಲವರು ಆ ರೀತಿ ಇದ್ದಾರೆ, ಏನನ್ನು ತಿಳಿದುಕೊಂಡಿಲ್ಲ. ತಂದೆಯ ಬಳಿ ಸುಪುತ್ರ ಮಕ್ಕಳು ಯಾರೆಂದರೆ ಯಾರು ಎಲ್ಲರ ಬುದ್ಧಿಯೋಗವನ್ನ ಒಬ್ಬ ತಂದೆಯ ಜೊತೆಯಲ್ಲಿ ಜೋಡಿಸುತ್ತಾರೆ, ಯಾರು ಸರ್ವಿಸೆಬಲ್ ಆಗಿರುತ್ತಾರೆ, ಒಳ್ಳೆಯ ರೀತಿ ಓದುತ್ತಾರೆ, ಅವರೇ ತಂದೆಯ ಮನಸ್ಸನ್ನು, ತಂದೆಯ ಹೃದಯವನ್ನು ಗೆಲ್ಲುತ್ತಾರೆ. ಕೆಲವರಂತೂ ಮತ್ತೆಯೂ ಅಯೋಗ್ಯರೂ ಸಹ ಇದ್ದಾರೆ. ಸರ್ವಿಸ್ಗೆ ಬದಲಾಗಿ ಡಿಸ್ಸರ್ವಿಸ್ ಮಾಡುತ್ತಾರೆ. ತಂದೆಯಿಂದ ಬುದ್ಧಿಯೋಗವನ್ನ ಮುರಿಯುತ್ತಾರೆ. ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಡ್ರಾಮಾನುಸಾರವಾಗಿ ಇದೆಲ್ಲವೂ ಆಗಲೇಬೇಕು. ಯಾರು ಪೂರ್ಣವಾಗಿ ಓದುವುದಿಲ್ಲ ಅವರು ಏನು ಮಾಡುತ್ತಾರೆ? ಅನ್ಯರನ್ನೂ ಸಹ ಕೆಡಿಸುತ್ತಾರೆ. ಆದ್ದರಿಂದ ಮಕ್ಕಳಿಗೆ ತಿಳಿಸಲಾಗುವುದು, ತಂದೆಯನ್ನು ಅನುಸರಿಸಿರಿ, ಒಬ್ಬ ತಂದೆಯನ್ನು ಫಾಲೋ ಮಾಡಿ. ಮತ್ತೆ ಯಾರೆಲ್ಲ ಸರ್ವಿಸಬಲ್ ಮಕ್ಕಳಿದ್ದಾರೆ, ತಂದೆಯ ಹೃದಯವನ್ನು ಗೆದ್ದಿರುವವರಿದ್ದಾರೆ, ಅಂತಹವರ ಸಂಘ ಮಾಡಿ. ಏನೇ ಆಗಲಿ ಕೇಳಬಹುದು, ಬಾಬಾ ಎಂತಹವರ ಸಂಘ ಮಾಡಬೇಕು ಎಂದು ಕೇಳಬಹುದು ಬಾಬಾರವರನ್ನ. ಬಾಬಾರವರು ತಕ್ಷಣ ಹೇಳುತ್ತಾರೆ, ಇವರ ಸಂಘ ತುಂಬಾ ಚೆನ್ನಾಗಿರುವುದೆಂದು. ಬಹಳಷ್ಟು ಜನ ಇದ್ದಾರೆ, ಅಂತಹ ಸಂಘ ಮಾಡುತ್ತಾರೆ, ಅವರ ಬಣ್ಣವು ಉಲ್ಟಾ ಏರತ್ತೆ, ಕೆಟ್ಟ ಸಂಘವನ್ನ ಮಾಡಿಬಿಡ್ತಾರೆ, ಅಂತಹ ಕೆಟ್ಟ ಬಣ್ಣದಲ್ಲಿ ಬಂದು ಬಿಡುತ್ತಾರೆ.
ಗಾಯನವೂ ಇದೆ. ಶ್ರೇಷ್ಠ ಸಂಘ ನಮ್ಮನ್ನು ಶ್ರೇಷ್ಠರನ್ನಾಗಿ ಮಾಡುತ್ತೆ, ಕೆಟ್ಟ ಸಂಘ ನಮ್ಮನ್ನು ಮುಳುಗಿಸುತ್ತದೆ. ಕೆಟ್ಟ ಸಂಘವಾಯಿತೆಂದರೆ ಬಾಬಾ ಹೇಳ್ತಾರೆ ಸಮಾಪ್ತಿನೇ ಮಾಡಿಬಿಡ್ತಾರೆ, ಏಕದಂ ಸಮಾಪ್ತಿಯಾಗ್ಬಿಡ್ತಾರೆ. ಮನೆಯಲ್ಲಿಯೂ ಕೂಡ ದಾಸದಾಸಿಯರು ಬೇಕು, ಪ್ರಜೆಗಳಲ್ಲಿಯೂ ಸಹ ನೌಕರರು ಚಾಕರರು ಎಲ್ಲರೂ ಬೇಕು ಅಲ್ವಾ? ಪೂರ್ತಿ ರಾಜಧಾನಿ ಸ್ಥಾಪನೆಯಾಗುತ್ತಿದೆ. ಇದರಲ್ಲಿ ಬಹಳ ವಿಶಾಲ ಬುದ್ಧಿ ಬೇಕು. ಆದ್ದರಿಂದ ತಂದೆ ಸಿಕ್ಕಿದ್ದಾರೆ, ಶ್ರೀಮತವನ್ನು ತೆಗೆದುಕೊಳ್ಳಿ, ಅದರಂತೆ ನಡೆಯಿರಿ. ಬಾಬಾ ಸಿಕ್ಕಿದ್ದಾರೆ ಅಂದಾಗ ಬಾಬ್ರೂರಿಂದ ಶ್ರೀಮತವನ್ನ ಪಡೆದು ಶ್ರೀಮತದಂತೆ ನಡೆಯಿರಿ. ಇಲ್ಲವೆಂದರೆ ವ್ಯರ್ಥವಾಗಿ ತಮ್ಮ ಪದವಿಯನ್ನು ತಾವೇ ಕಳೆದುಕೊಳ್ಳುತ್ತೀರಾ. ಈ ವಿದ್ಯಾಭ್ಯಾಸದಲ್ಲಿ ಫೇಲ್ ಆದರೆ ಜನ್ಮ ಜನ್ಮಾಂತರಗಳಿಗಾಗಿ, ಕಲ್ಪ ಕಲ್ಪಾಂತರಗಳಿಗಾಗಿ ಫೇಲ್ ಆಗುತ್ತಿರುತ್ತೀರಾ. ಒಳ್ಳೆಯ ರೀತಿ ವಿದ್ಯಾಭ್ಯಾಸ ಮಾಡಿದರೆ ಕಲ್ಪ ಕಲ್ಪಾಂತರಗಳಿಗಾಗಿ ಒಳ್ಳೆಯ ರೀತಿ ಓದುತ್ತಿರುತ್ತೀರಾ. ತಿಳಿದುಕೊಳ್ಳಲಾಗುವುದು ಇವರು ಪೂರ್ಣವಾಗಿ ಓದುತ್ತಿಲ್ಲ ಅಂದಾಗ ಯಾವ ಪದವಿಯನ್ನು ಪಡೆದುಕೊಳ್ಳುತ್ತಾರೆ? ಸ್ವಯಂ ತಿಳಿದುಕೊಳ್ಳಬಹುದು, ನಾವು ಸರ್ವಿಸ್ ಅಂತೂ ಏನು ಮಾಡುತ್ತಿಲ್ಲ, ನಮಗಿಂತಲೂ ಬುದ್ಧಿವಂತರು ಬಹಳಷ್ಟು ಜನ ಇದ್ದಾರೆ, ಬುದ್ಧಿವಂತರನ್ನೇ ಭಾಷಣ ಮಾಡಲು ಕರೆಯಲಾಗುವುದು ಅಂದಾಗ ಅವಶ್ಯವಾಗಿ ಯಾರು ಬುದ್ಧಿವಂತರಿದ್ದಾರೆ ಶ್ರೇಷ್ಠ ಪದವಿಯನ್ನು ಕೂಡ ಅವರೇ ಪಡೆದುಕೊಳ್ಳುತ್ತಾರೆ. ನಾವು ಅಷ್ಟು ಸರ್ವೀಸೇ ಮಾಡಲಿಲ್ಲವೆಂದರೆ ಉನ್ನತ ಪದವಿಯನ್ನು ಸಹ ಪಡೆಯಲು ಸಾಧ್ಯವಿಲ್ಲ. ಶಿಕ್ಷಕರಂತೂ ವಿದ್ಯಾರ್ಥಿಗಳಿಗೆ ತಿಳಿಸ್ತಾರಲ್ವ, ಮತ್ತೆ ವಿದ್ಯಾರ್ಥಿಗಳ ಬಗ್ಗೆಯೂ ಅವರು ತಿಳಿದುಕೊಂಡಿರ್ತಾರೆ ಅಲ್ವಾ. ಪ್ರತಿದಿನ ಓದಿಸುತ್ತಾರೆ, ರಿಜಿಸ್ಟರ್ ಅವರ ಬಳಿ ಇರುವುದು. ವಿದ್ಯಾಭ್ಯಾಸದ ರಿಜಿಸ್ಟರು ಇರುತ್ತೆ, ಚಲನೆಯ ರಿಜಿಸ್ಟರು ಇರುತ್ತೆ. ಇಲ್ಲಿಯೂ ಸಹ ಹಾಗೆಯೇ. ಇದರಲ್ಲಿ ಮತ್ತೆಯೂ ಸಹ ಮುಖ್ಯವಾಗಿರುವಂತಹದ್ದು ಯೋಗದ ಮಾತಾಗಿದೆ. ಯೋಗ ಚೆನ್ನಾಗಿತ್ತೆಂದರೆ ನಡತೆಯೂ ಚೆನ್ನಾಗಿರುವುದು. ವಿದ್ಯಾಭ್ಯಾಸದಲ್ಲಿ ಮತ್ತೆಯೂ ಸಹ ಎಲ್ಲಿಯಾದರೂ ಅಹಂಕಾರ ಬರಬಹುದು. ಇದರಲ್ಲಿ ಪೂರ್ತಿ ಗುಪ್ತವಾಗಿ ಪರಿಶ್ರಮ ಪಡಬೇಕು ನೆನಪಿನಲ್ಲಿ ಇರಲು. ಆದ್ದರಿಂದಲೇ ಅನೇಕರ ರಿಪೋರ್ಟು ಬಾಬಾರವರ ಬಳಿ ಬರುತ್ತದೆ, ಬಾಬಾ ನಾವು ಯೋಗದಲ್ಲಿ ಇರಲಾಗುತ್ತಿಲ್ಲ ಎಂದು. ಬಾಬಾರವರು ತಿಳಿಸುತ್ತಾರೆ, ಯೋಗ ಎಂಬ ಅಕ್ಷರವನ್ನು ತೆಗೆದು ಬಿಡಿ, ನೆನಪು ಎಂಬ ಅಕ್ಷರವನ್ನ ಉಪಯೋಗಿಸಿರಿ. ತಂದೆ ಯಾರಿಂದ ಆಸ್ತಿ ಸಿಗುವುದು ಆ ತಂದೆಯನ್ನು ತಾವು ನೆನಪು ಮಾಡಲು ಆಗುವುದಿಲ್ಲವೇ? ಅದ್ಭುತ. ತಂದೆ ಹೇಳುತ್ತಾರೆ, ಏ ಆತ್ಮರೇ, ನೀವು ತಂದೆಯಾದಂತಹ ನನ್ನನ್ನು ನೆನಪು ಮಾಡುವುದಿಲ್ಲವೇ? ನಾನು ನಿಮಗೆ ಮಾರ್ಗ ತೋರಿಸಲು ಬಂದಿದ್ದೇನೆ. ನನ್ನನ್ನು ನೀವು ನೆನಪು ಮಾಡಿದಾಗ ಈ ಯೋಗ ಅಗ್ನಿಯಿಂದ ಪಾಪಗಳು ಭಸ್ಮವಾಗುತ್ತವೆ. ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಎಷ್ಟು ಪೆಟ್ಟು ತಿನ್ನಲು ಹೋಗುತ್ತಾರೆ.
ಕುಂಭಮೇಳದಲ್ಲಿ ಎಷ್ಟು ತಣ್ಣಗಿರುವ ನೀರಿನಲ್ಲಿ ಸ್ನಾನ ಮಾಡುತ್ತಾರೆ, ಎಷ್ಟು ಕಷ್ಟವನ್ನು ಸಹನೆ ಮಾಡಿಕೊಳ್ಳುತ್ತಾರೆ. ಇಲ್ಲಂತೂ ಯಾವುದೇ ಕಷ್ಟ ಇಲ್ಲ. ಯಾರು ಫಸ್ಟ್ ಕ್ಲಾಸ್ ಮಕ್ಕಳಿದ್ದಾರೆ ಅವರು ಒಬ್ಬ ಪ್ರಿಯತಮ ಶಿವ ತಂದೆಗೆ ಸತ್ಯ ಸತ್ಯವಾದ ಪ್ರಿಯತಮೆಯರಾಗಿ ನೆನಪು ಮಾಡುತ್ತಿರುತ್ತಾರೆ. ಸುತ್ತಾಡಲು ಹೋದರೂ ಸಹ ಏಕಾಂತವಾಗಿ ಎಲ್ಲಾದರೂ ಕುಳಿತು, ತೋಟದಲ್ಲಿ ಅಥವಾ ಏಕಾಂತದಲ್ಲಿ ಕುಳಿತು ತಂದೆಯನ್ನು ನೆನಪು ಮಾಡುತ್ತಾರೆ. ಅಲ್ಲ ಸಲ್ಲದ ವಾರ್ತಾಲಾಪದಲ್ಲಿ ಇರುವುದರಿಂದ ವಾಯುಮಂಡಲ ಕೆಟ್ಟು ಹೋಗುವುದು. ವ್ಯರ್ಥ ಮಾತುಗಳನ್ನು ಮಾತನಾಡುವುದರಿಂದ ವಾತಾವರಣ ಕೆಡುವುದು. ಆದ್ದರಿಂದ ಎಷ್ಟು ಸಮಯ ಸಿಗುವುದು ಅಷ್ಟು ತಂದೆಯನ್ನು ನೆನಪು ಮಾಡುವ ಅಭ್ಯಾಸ ಮಾಡಿರಿ. ಫಸ್ಟ್ ಕ್ಲಾಸ್ ಸತ್ಯ ಪ್ರಿಯತಮನಿಗೆ ಪ್ರಿಯತಮೆಯರಾಗಿರಿ. ಬಾಬಾ ಹೇಳುತ್ತಾರೆ, ದೇಹಧಾರಿಗಳ ಫೋಟೋ ಸಹ ಇಟ್ಟುಕೊಳ್ಳಬಾರದು. ಕೇವಲ ಒಬ್ಬ ಶಿವ ತಂದೆಯ ಫೋಟೋ ಇಟ್ಟುಕೊಳ್ಳಿ, ಅವರನ್ನು ನೆನಪು ಮಾಡಬೇಕು. ಒಂದು ವೇಳೆ ತಿಳಿದುಕೊಳ್ಳಿ, ಸೃಷ್ಟಿಚಕ್ರವನ್ನು ನೆನಪು ಮಾಡುತ್ತಾ ಇದ್ದೀರೆಂದರೆ ತ್ರಿಮೂರ್ತಿ ಮತ್ತು ಸೃಷ್ಟಿಚಕ್ರದ ಚಿತ್ರ ಫಸ್ಟ್ ಕ್ಲಾಸ್ ಇದೆ. ಇದರಲ್ಲಿ ಪೂರ್ತಿ ಜ್ಞಾನವಿದೆ. ಸ್ವದರ್ಶನ ಚಕ್ರಧಾರಿಗಳು, ಇದು ನಿಮ್ಮ ಹೆಸರು ಅರ್ಥಸಹಿತವಾಗಿ ಇದೆ. ಹೊಸಬರ್ಯಾರು ಈ ಹೆಸರನ್ನು ಕೇಳಿದರೆ ತಿಳಿದುಕೊಳ್ಳಲಾಗುವುದಿಲ್ಲ. ತಾವು ಮಕ್ಕಳೇ ತಿಳಿದುಕೊಂಡಿದ್ದೀರಾ. ನಿಮ್ಮಲ್ಲಿಯೂ ಸಹ ಕೆಲವರು ಒಳ್ಳೆಯ ರೀತಿ ನೆನಪು ಮಾಡುತ್ತಾರೆ. ಬಹಳಷ್ಟು ಜನ ಇದ್ದಾರೆ ತಂದೆಯನ್ನು ನೆನಪೇ ಮಾಡುವುದಿಲ್ಲ. ತನ್ನ ಆಹಾರವನ್ನು ತಾನೇ ಕೆಡಿಸಿಕೊಳ್ಳುತ್ತಾರೆ. ವಿದ್ಯಾಭ್ಯಾಸವಂತೂ ಬಹಳ ಸಹಜವಾಗಿದೆ. ತಂದೆ ಹೇಳುತ್ತಾರೆ, ಶಾಂತಿಯಿಂದ ತಾವು ವಿಜ್ಞಾನದ ಮೇಲೆ ವಿಜಯವನ್ನು ಪಡೆದುಕೊಳ್ಳಬೇಕು. ಶಾಂತಿ ಮತ್ತು ಸೈನ್ಸ್ ಎರಡು ಒಂದೇ ರಾಶಿ. ಸೈಲೆನ್ಸ್ ಮತ್ತು ಸೈನ್ಸ್ ಒಂದೇ ರಾಶಿಯಾಗಿದೆ. ಮಿಲಿಟರಿಯಲ್ಲಿಯೂ ಕೂಡ 3 ನಿಮಿಷ ಶಾಂತ ಮಾಡಿಸುತ್ತಾರೆ, ಮೆಡಿಟೇಷನ್ ಮಾಡಿಸುತ್ತಾರೆ. ಮನುಷ್ಯರು ಬಯಸುತ್ತಾರೆ ನಮಗೆ ಶಾಂತಿ ಸಿಗಬೇಕೆಂದು. ಈಗ ತಾವು ತಿಳಿದುಕೊಂಡಿದ್ದೀರಾ, ಶಾಂತಿಯ ಸ್ಥಾನವಂತೂ ಅದು ಬ್ರಹ್ಮಾಂಡವಾಗಿದೆ, ಪರಮಧಾಮವಾಗಿದೆ. ಆ ಬ್ರಹ್ಮ ಮಹಾತತ್ವದಲ್ಲಿ ನಾವು ಆತ್ಮರು ಅಷ್ಟು ಚಿಕ್ಕ ಬಿಂದುವಾಗಿ ಇರುತ್ತೇವೆ. ಎಲ್ಲ ಆತ್ಮಗಳ ವೃಕ್ಷ ಅದಾಗಿದೆ. ಅದ್ಭುತವಾಗಿರುತ್ತೆ ಅಲ್ವಾ? ಮನುಷ್ಯರು ಹೇಳುತ್ತಾರೆ, ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುತ್ತಿರುವ ನಕ್ಷತ್ರ ಆತ್ಮ ಎಂದು. ಬಹಳ ಚಿಕ್ಕದಾಗಿರುವ ಚಿನ್ನದ ತಿಲಕವನ್ನು ಹಣೆಯಲ್ಲಿ ಇಟ್ಟುಕೊಳ್ಳುತ್ತಾರೆ. ಆತ್ಮವು ಬಿಂದುವಾಗಿದೆ. ತಂದೆಯು ಪಕ್ಕದಲ್ಲಿ ಬಂದು ಕುಳಿತುಕೊಳ್ಳುತ್ತಾರೆ. ಬ್ರಹ್ಮ ಬಾಬರವರ ಆತ್ಮನ ಪಕ್ಕದಲ್ಲಿ ಬಂದು ಕುಳಿತುಕೊಳ್ಳುತ್ತಾರೆ.
ಸಾಧು ಸಂತರು ಯಾರೂ ಕೂಡ ತಾವು ಆತ್ಮನನ್ನೇ ತಿಳಿದುಕೊಂಡಿರುವುದಿಲ್ಲ. ಆತ್ಮನನ್ನೇ ತಿಳಿದುಕೊಂಡಿಲ್ಲವೆಂದರೆ ಪರಮಾತ್ಮನನ್ನು ಹೇಗೆ ತಿಳಿದುಕೊಳ್ಳುತ್ತಾರೆ? ಕೇವಲ ತಾವು ಬ್ರಾಹ್ಮಣರೇ ಆತ್ಮ ಮತ್ತು ಪರಮಾತ್ಮನನ್ನು ತಿಳಿದುಕೊಂಡಿದ್ದೀರಾ. ಯಾವುದೇ ಧರ್ಮದವರು ತಿಳಿದುಕೊಳ್ಳಲಾಗುವುದಿಲ್ಲ. ಈಗ ತಾವೇ ತಿಳಿದುಕೊಂಡಿದ್ದೀರಾ ಹೇಗೆ ಇಷ್ಟು ಚಿಕ್ಕ ಆತ್ಮ ಪೂರ್ತಿ ಪಾತ್ರವನ್ನು ಅಭಿನಯಿಸುತ್ತದೆ. ಸತ್ಸಂಗಗಳಂತೂ ಬಹಳಷ್ಟು ಮಾಡುತ್ತಾರೆ, ಆದರೆ ಏನನ್ನು ತಿಳಿದುಕೊಳ್ಳುವುದಿಲ್ಲ. ಇವು ಬ್ರಹ್ಮ ಬಾಬಾರವರು ಸಹ ಬಹಳಷ್ಟು ಗುರುಗಳನ್ನ ಮಾಡಿಕೊಂಡಿದ್ದರು. ಈಗ ತಂದೆ ಹೇಳುತ್ತಾರೆ, ಇದೆಲ್ಲವೂ ಅಂದ್ರೆ ಭಕ್ತಿ ಮಾರ್ಗದಲ್ಲಿ ಗುರುಗಳು ಏನು ಮಾಡುತ್ತಾರೆ, ಇದೆಲ್ಲ ಭಕ್ತಿ. ಅವರೆಲ್ಲರೂ ಭಕ್ತಿ ಮಾರ್ಗದ ಗುರುಗಳು. ಜ್ಞಾನ ಮಾರ್ಗದ ಗುರುವಂತೂ ಒಬ್ಬ ಶಿವ ತಂದೆಯಾಗಿದ್ದಾರೆ. ಡಬಲ್ ಕಿರೀಟಧಾರಿ ರಾಜರ ಮುಂದೆ ಹೋಗಿ ಸಿಂಗಲ್ ಕಿರೀಟಧಾರಿ ರಾಜರು ತಲೆಬಾಗುತ್ತಾರೆ, ನಮನ ಮಾಡುತ್ತಾರೆ. ಏಕೆಂದರೆ ಡಬಲ್ ಕಿರೀಟಧಾರಿ ರಾಜರು ಪವಿತ್ರವಾಗಿರುತ್ತಾರೆ. ಪವಿತ್ರ ರಾಜರದೇ ಮಂದಿರಗಳು ನಿರ್ಮಾಣವಾಗಿವೆ. ಪತಿತರು ಹೋಗಿ ಅವರ ಮುಂದೆ ತಲೆ ಬಾಗುತ್ತಾರೆ. ಆದರೆ ಅವರಿಗೆ ಇದು ಗೊತ್ತಿಲ್ಲ, ಇವರು ಯಾರು, ನಾವು ಯಾಕೆ ತಲೆ ಬಾಗುತ್ತೇವೆ, ನಮಸ್ಕಾರ ಮಾಡುತ್ತೇವೆ, ಅದನ್ನು ತಿಳಿದುಕೊಂಡಿಲ್ಲ. ಸೋಮನಾಥ ಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ, ಪೂಜೆಯೂ ಮಾಡುತ್ತಿರುತ್ತಾರೆ. ಆದರೆ ಬಿಂದುವಿನ ಪೂಜೆ ಹೇಗೆ ಮಾಡುವುದು, ಬಿಂದುವಿನ ಮಂದಿರ ಹೇಗೆ ನಿರ್ಮಾಣ ಮಾಡುವುದು, ಇದಾಗಿದೆ ಬಹಳ ಗುಹ್ಯ ಮಾತು. ಗೀತೆಯಲ್ಲಿ ಈ ಮಾತುಗಳು ಇಲ್ಲ. ಯಾರು ಸ್ವಯಂ ಮಾಲೀಕರಾಗಿದ್ದಾರೆ, ಶಿವತಂದೆಯೇ ಬಂದು ಈ ಎಲ್ಲ ಮಾತುಗಳ ಬಗ್ಗೆ ತಿಳಿಸುತ್ತಾರೆ. ತಾವು ಈಗ ತಿಳಿದುಕೊಂಡಿದ್ದೀರಾ ಹೇಗೆ ಇಷ್ಟು ಚಿಕ್ಕ ಆತ್ಮನಲ್ಲಿ ಪಾತ್ರ ಅಡಕವಾಗಿದೆ. ಆತ್ಮವು ಅವಿನಾಶಿಯಾಗಿದೆ, ಪಾತ್ರವೂ ಅವಿನಾಶಿಯಾಗಿದೆ. ವಂಡರ್ ಅಲ್ವಾ? ಇದು ಪೂರ್ತಿ ಮಾಡಿ ಮಾಡಲ್ಪಟ್ಟ ಆಟವಾಗಿದೆ. ಹೇಳಲಾಗತ್ತೆ ಮಾಡಿ ಮಾಡಲ್ಪಟ್ಟ ಆಟ. ಡ್ರಾಮದಲ್ಲಿ ಏನೆಲ್ಲ ನಿಗದಿಯಾಗಿದೆ ಅದು ಅವಶ್ಯವಾಗಿ ಆಗುವುದು, ಚಿಂತೆಯ ಮಾತು ಇಲ್ಲ. ತಾವು ಮಕ್ಕಳು ಈಗ ತಮ್ಮ ಜೊತೆ ತಾವೇ ಪ್ರತಿಜ್ಞೆ ಮಾಡಬೇಕು, ಏನೇ ಆದರೂ ಕಣ್ಣೀರು ಹರಿಸಬಾರದು, ಅಳಬಾರದು. ಬಾಬಾ ಹೇಳ್ತಾರೆ ಪ್ರತಿಜ್ಞೆ ಮಾಡಿ, ಏನೇ ಆದರೂ ಅಳುವುದಿಲ್ಲ ಅಥವಾ ಕಣ್ಣೀರು ಬರಿಸುವುದಿಲ್ಲ. ಯಾರಾದ್ರೂ ಶರೀರ ಬಿಡ್ತಾರೆ, ಆತ್ಮ ಹೋಗಿ ಬೇರೆ ಶರೀರ ಪಡೆಯುತ್ತೆ. ಮತ್ತೆ ಅಳುವ ಅವಶ್ಯಕತೆಯಾದರೂ ಏನಿದೆ? ವಾಪಸ್ಸಂತೂ ಅವ್ರು ಬರುವುದಿಲ್ಲ. ಕಣ್ಣೀರು ಬಂತೆಂದರೆ ಫೇಲ್ ಆದಿರಿ. ಆದ್ದರಿಂದ ತಂದೆ ಹೇಳುತ್ತಾರೆ, ಪ್ರತಿಜ್ಞೆ ಮಾಡಿ, ನಾವೆಂದಿಗೂ ಅಳುವುದಿಲ್ಲ ಎಂದು. ಚಿಂತೆ ಇತ್ತು ಪಾರ್ ಬ್ರಹ್ಮ ತತ್ವದಲ್ಲಿರುವಂತಹ ತಂದೆಯದು. ಆ ತಂದೆಯೇ ದೊರೆತಿದ್ದಾರೆ ಅಂದಾಗ ಬಾಕಿ ಇನ್ನೇನು ಬೇಕು? ತಂದೆ ಹೇಳುತ್ತಾರೆ, ತಂದೆಯಾದ ನನ್ನನ್ನು ನೆನಪು ಮಾಡಿರಿ, ನಾನು ಒಮ್ಮೆ ಮಾತ್ರ ಬರುತ್ತೇನೆ ಈ ರಾಜಧಾನಿ ಸ್ಥಾಪನೆ ಮಾಡಲು. ಇದರಲ್ಲಿ ಯುದ್ಧದ ಮಾತಂತೂ ಇಲ್ಲ. ಗೀತೆಯಲ್ಲಿ ತೋರಿಸಲಾಗಿದೆ, ಯುದ್ಧವಾಯಿತು, ಕೇವಲ ಪಾಂಡವರಷ್ಟೇ ಉಳಿದುಕೊಂಡರೆಂದು. ನಾಯಿಯನ್ನು ಜೊತೆಯಲ್ಲಿ ಬೆಟ್ಟಗಳ ಮೇಲೆ ಕರೆದುಕೊಂಡು ಹೋದರು, ಪರ್ವತದ ಮೇಲೆ, ನಂತರ ಕರಗಿ ಹೋದರು ಎಂದು ಹೇಳುತ್ತಾರೆ. ವಿಜಯವಾದರು ಮತ್ತೆ ಶರೀರ ಬಿಟ್ಟರು, ಈ ರೀತಿ ತೋರಿಸ್ತಾರೆ. ಅಲ್ಲಿ ಮಾತೆ ಸರಿ ಹೋಗ್ಲಿಲ್ಲ ಅಲ್ವಾ? ಇದೆಲ್ಲ ದಂತಕಥೆಗಳು. ಇದಕ್ಕೆ ಹೇಳಲಾಗತ್ತೆ ಭಕ್ತಿ ಮಾರ್ಗ ಎಂದು. ಏನೆಲ್ಲ ದಂತಕಥೆಗಳನ್ನ ಮಾಡಿದ್ದಾರೆ ಅದಕ್ಕೆ ಭಕ್ತಿ ಮಾರ್ಗ ಎಂದು ಹೇಳಲಾಗುವುದು. ತಂದೆ ಹೇಳುತ್ತಾರೆ, ತಾವು ಮಕ್ಕಳಿಗೆ ಆ ಎಲ್ಲದರ ಜೊತೆ ವೈರಾಗ್ಯ ಬರಬೇಕು. ಹಳೆಯ ವಸ್ತುಗಳ ಜೊತೆ ತಿರಸ್ಕಾರ ಬರುತ್ತೆ ಅಲ್ವಾ? ತಿರಸ್ಕಾರ ಎಂಬುದು ಕಠಿಣ ಅಕ್ಷರ, ವೈರಾಗ್ಯ ಎಂಬ ಅಕ್ಷರ ಮಧುರವಾಗಿದೆ. ಯಾವಾಗ ಜ್ಞಾನ ಸಿಗತ್ತೆ ಮತ್ತೆ ಭಕ್ತಿಯ ವೈರಾಗ್ಯ ಆಗುವುದು. ಸತ್ಯಯುಗ ತ್ರೇತಾಯುಗದಲ್ಲಿ ಜ್ಞಾನದ ಪ್ರಾರಬ್ಧ 21 ಜನ್ಮಗಳಿಗಾಗಿ ಸಿಗುವುದು. ಅಲ್ಲಿ ಜ್ಞಾನದ ಅವಶ್ಯಕತೆ ಇರುವುದಿಲ್ಲ. ಯಾವಾಗ ತಾವು ವಾಮ ಮಾರ್ಗದಲ್ಲಿ ಹೋಗುತ್ತೀರಾ ಆಗ ಮೆಟ್ಟಿಲನ್ನು ಇಳಿಯುತ್ತೀರಾ. ಈಗ ಅಂತ್ಯವಾಗುತ್ತಿದೆ. ತಂದೆ ಹೇಳುತ್ತಾರೆ, ಈಗ ಈ ಹಳೆಯ ಪ್ರಪಂಚದ ಜೊತೆ ತಾವು ಮಕ್ಕಳಿಗೆ ವೈರಾಗ್ಯ ಬರಬೇಕು. ತಾವು ಈಗ ಶೂದ್ರರಿಂದ ಬ್ರಾಹ್ಮಣರಾಗಿದ್ದೀರಾ, ನಂತರ ದೇವತೆಗಳಾಗುತ್ತೀರಾ. ಮನುಷ್ಯರು ಈ ಮಾತುಗಳನ್ನ ಏನು ತಿಳಿದುಕೊಳ್ಳುತ್ತಾರೆ? ಬಲೆ ವಿರಾಟ ರೂಪದ ಚಿತ್ರವನ್ನು ತಯಾರು ಮಾಡುತ್ತಾರೆ, ಆದರೆ ಅದರಲ್ಲಿ ಶಿಖೆಯನ್ನು ತೋರಿಸಿಲ್ಲ, ಶಿವನನ್ನು ತೋರಿಸಿಲ್ಲ. ಹೇಳುತ್ತಾರೆ ದೇವತೆಗಳು ಕ್ಷತ್ರಿಯರು, ವೈಶ್ಯರು, ಶೂದ್ರರೆಂದು ಅಷ್ಟೇ. ಶೂದ್ರರಿಂದ ದೇವತೆಗಳು ಹೇಗೆ ಆಗುತ್ತೇವೆ? ಯಾರು ತಯಾರು ಮಾಡುತ್ತಾರೆ? ಇದನ್ನು ತಿಳಿದುಕೊಂಡಿಲ್ಲ. ತಂದೆ ಹೇಳುತ್ತಾರೆ, ನೀವು ದೇವಿ ದೇವತೆಗಳು ಎಷ್ಟು ಶ್ರೀಮಂತರಿದ್ದೀರಿ, ಮತ್ತೆ ಅದೆಲ್ಲ ಹಣ ಎಲ್ಲಿ ಹೋಯಿತು? ತಲೆ ಬಾಗುತ್ತಾ ಬಾಗುತ್ತಾ ತಮ್ಮ ಹಣೆಯನ್ನೇ ಸವೆದು ಹೋಗಿದೆ. ಬಾಬಾ ಹೇಳ್ತಾರೆ, ಹಣನೂ ಕಳ್ಕೊಂಡ್ರಿ, ಹಣೆಯನ್ನು ಸವಸ್ಕೊಂಡ್ರಿ. ನಿನ್ನೆಯ ಮಾತು ಅಲ್ವಾ? ಈ ರೀತಿ ತಯಾರು ಮಾಡಿ ನಾನು ನಿಮ್ಮನ್ನ ಬಿಟ್ಟು ಹೋಗಿದ್ದೆ, ದೇವತೆಗಳನ್ನಾಗಿ ಮಾಡಿ ಹೋಗಿದ್ದೆ, ನಂತರ ನೀವೇನಾಗಿದ್ದೀರಾ ಅಂತಾರೆ ಬಾಬಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಪರಚಿಂತನೆ ಅಂದ್ರೆ ಅಲ್ಲ ಸಲ್ಲದ ಮಾತುಗಳ ವಾರ್ತಾಲಾಪದಿಂದ ವಾತಾವರಣವನ್ನು ಕೆಡಿಸಬಾರದು. ಏಕಾಂತದಲ್ಲಿ ಕುಳಿತು ಸತ್ಯ ಸತ್ಯ ಪ್ರಿಯತಮೆಯರಾಗಿ ತಮ್ಮ ಪ್ರಿಯತಮ ಶಿವ ತಂದೆಯನ್ನು ನೆನಪು ಮಾಡಬೇಕು. ಎರಡನೇ ಪಾಯಿಂಟು, ತಮ್ಮ ಜೊತೆ ತಾವೇ ಪ್ರತಿಜ್ಞೆ ಮಾಡಿಕೊಳ್ಳಬೇಕು, ಎಂದಿಗೂ ನಾನು ಅಳುವುದಿಲ್ಲ ಎಂದು. ಕಣ್ಣುಗಳಿಂದ ನೀರನ್ನು ಸುರಿಸಬಾರದು. ಯಾರು ಸರ್ವಿಸಬಲ್ ಮಕ್ಕಳಿರುತ್ತಾರೆ, ತಂದೆಯ ಹೃದಯವನ್ನು ಗೆದ್ದಿರುತ್ತಾರೆ, ಅಂತಹವರ ಸಂಘವನ್ನೇ ಮಾಡಬೇಕು. ತಮ್ಮ ರಿಜಿಸ್ಟರ್ ಅನ್ನು ಬಹಳ ಚೆನ್ನಾಗಿ ಇಟ್ಟುಕೊಳ್ಳಬೇಕು. ವರದಾನ, ಶಕ್ತಿಶಾಲಿ ವೃತ್ತಿಯ ಮೂಲಕ ಮನಸ್ಸ ಸೇವೆ ಮಾಡುವಂತಹ ವಿಶ್ವ ಕಲ್ಯಾಣಕಾರಿ ಆಗಿರಿ. ವರದಾನದ ವಿಶ್ಲೇಷಣೆ, ವಿಶ್ವದ ತಡವರಿಸುತ್ತಿರುವಂತಹ ಆತ್ಮರಿಗೆ ಮಾರ್ಗ ತೋರಿಸಲು ಸಾಕ್ಷಾತ್ ತಂದೆಯ ಸಮಾನ ಲೈಟ್ ಹೌಸ್ ಮೈಟ್ ಹೌಸ್ ಆಗಿರಿ. ಲಕ್ಷ್ಯ ಇಟ್ಟುಕೊಳ್ಳಿ, ಪ್ರತಿ ಆತ್ಮನಿಗೆ ಒಂದಲ್ಲ ಒಂದನ್ನು ಕೊಡಬೇಕು. ಬಲೆ ಮುಕ್ತಿಯನ್ನಾದರೂ ಕೊಡಿ, ಜೀವನ್ ಮುಕ್ತಿಯನ್ನಾದರೂ ಕೊಡಿ. ಸರ್ವರ ಪ್ರತಿ ಮಹಾದಾನಿ ವರದಾನಿಯಾಗಿರಿ. ಈಗ ತಮ್ಮ ತಮ್ಮ ಸ್ಥಾನದ ಸೇವೆಯಂತೂ ಮಾಡುತ್ತಿದ್ದೀರಾ, ಆದರೆ ಒಂದೇ ಸ್ಥಾನದಲ್ಲಿದ್ದು ಮನಸ್ಸ ಶಕ್ತಿಯ ಮೂಲಕ ವಾಯುಮಂಡಲ ವೈಬ್ರೇಷನ್ಸ್ ಮೂಲಕ ವಿಶ್ವ ಸೇವೆ ಮಾಡಿರಿ. ಇಂತಹ ಪವರ್ಫುಲ್ ವೃತ್ತಿಯನ್ನ ರೂಪಿಸಿಕೊಳ್ಳಿ. ನಿಮ್ಮ ವೃತ್ತಿಯಿಂದ ವಾಯುಮಂಡಲ ತಯಾರಾಗಬೇಕು. ಆಗ ಹೇಳಬಹುದು ವಿಶ್ವ ಕಲ್ಯಾಣಕಾರಿ ಆತ್ಮ ಎಂದು. ಸ್ಲೋಗನ್, ಅಶರೀರಿತನದ ವ್ಯಾಯಾಮ ಮತ್ತು ವ್ಯರ್ಥ ಸಂಕಲ್ಪಗಳ ರೂಪಿ ಭೋಜನದ ಪಥ್ಯದಿಂದ ಸ್ವಯಂವನ್ನು ಆರೋಗ್ಯವಂತರನ್ನಾಗಿ ಮಾಡಿಕೊಳ್ಳಿ. ಅಶರೀರಿತನದ ಎಕ್ಸರ್ಸೈಸ್ ಮತ್ತು ವ್ಯರ್ಥ ಸಂಕಲ್ಪಗಳೆಂಬ ಭೋಜನದ ಪಥ್ಯೆಯಿಂದ ಸ್ವಯಂವನ್ನು ಆರೋಗ್ಯವಂತರನ್ನಾಗಿ ಮಾಡಿಕೊಳ್ಳಿ. ಅವ್ಯಕ್ತ ಇಶಾರೆ, ಸತ್ಯತೆ ಮತ್ತು ಸಭ್ಯತೆ ಎಂಬ ಕಲ್ಚರನ್ನು ತಮ್ಮದಾಗಿಸಿಕೊಳ್ಳಿ. ಈಗ ತಮ್ಮ ಭಾಷಣಗಳ ರೂಪರೇಖೆ ಹೊಸದಾಗಿ ಮಾಡಿಕೊಳ್ಳಿ. ವಿಶ್ವಶಾಂತಿಯ ಭಾಷಣವಂತೂ ಬಹಳ ಮಾಡಿದ್ದೀರಾ, ಆದರೆ ಆಧ್ಯಾತ್ಮಿಕ ಜ್ಞಾನ ಮತ್ತು ಶಕ್ತಿ ಏನಾಗಿದೆ ಮತ್ತು ಇದರ ಸೋರ್ಸ್ ಯಾರಾಗಿದ್ದಾರೆ? ಈ ಸತ್ಯತೆಯನ್ನು ಸಭ್ಯತಾಪೂರ್ವಕವಾಗಿ ಸಿದ್ಧ ಮಾಡಿ. ಎಲ್ಲರೂ ತಿಳಿದುಕೊಳ್ಳಬೇಕು ಭಗವಂತನ ಕಾರ್ಯ ನಡೆಯುತ್ತಿದೆ ಎಂದು. ಮಾತೆಯರು ಬಹಳ ಚೆನ್ನಾಗಿ ಕಾರ್ಯ ಮಾಡುತ್ತಿದ್ದಾರೆ. ಸಮಯ ಪ್ರಮಾಣವಾಗಿ ಇಂತಹ ಭೂಮಿಯನ್ನು ತಯಾರು ಮಾಡಬೇಕಾಗುವುದು. ಆದರೆ ಹೇಗೆ ತಂದೆ ಮಕ್ಕಳನ್ನು ಪ್ರಸಿದ್ಧ ಮಾಡಿದ್ದಾರೆ, ಪ್ರತ್ಯಕ್ಷ ಮಾಡಿದ್ದಾರೆ, ಹಾಗೆಯೇ ಮಕ್ಕಳು ತಂದೆಯನ್ನು ಪ್ರತ್ಯಕ್ಷ ಮಾಡಬೇಕು. ಆಗ ಪ್ರತ್ಯಕ್ಷತೆಯ ಧ್ವಜ ಹಾರುವುದು. ಓಂ ಶಾಂತಿ.